ಎಲ್ಲ ಮೂವಿನೂ ಇಷ್ಟ ಆಯಿತು, ಚೆನ್ನಾಗಿದೆ. ಸಮಾಜದ ಸುಧಾರಣೆಗೆ, ಸಮಾನತೆಗೆ, ಇವತ್ತಿನ ಯುವ ಪೀಳಿಗೆಗೆ ಹಿಂದೆ ನಡೆದಿರುವಂಥ ಘಟನೆಗಳು, ಹಿಂದೆ ಇಂದಿರಾ ಗಾಂಧಿ ಅವರು ತಂದಿರುವಂಥ ಭೂ ಸುಧಾರಣೆ ಕಾಯ್ದೆಯ ಮಹತ್ವ ತುಂಬ ಈ ಮೂವಿಯಿಂದ ಇವತ್ತಿನ ಯುವ ಪೀಳಿಗೆಗೆ ಬಂದಂತಾಗಿದೆ, ತಿಳಿದಂತಾಗಿದೆ.
ಚೆನ್ನಾಗಿತ್ತು ಫಿಲಮ್, ಒಳ್ಳೆ ಮೆಸೇಜ್ ಇದೆ, ನೋಡ್ಬೋದು ಎಲ್ಲರೂ, ಚೆನ್ನಾಗಿದೆ. ಯಾ, ಇವರು ಅಡ್ವೊಕೇಟು, ಸೊ ಅದಕ್ಕೆ ಇವರು ಅಡ್ವೊಕೇಟು, ಅದಕ್ಕೆ ಈ ಮೂವಿ ನೋಡೋಣ ಅಂತ ಬಂದ್ವಿ.
ಸುಧಾರಣೆ ಆಗುತ್ತೆ ಅಂತಲ್ಲ, ಯುವ ಪೀಳಿಗೆಗೆ ಇವತ್ತಿನ ದಿನ ಸ್ವಲ್ಪ ಮಾಹಿತಿಗಳ ಕೊರತೆ ಇದೆ. ಇವತ್ತು ಬದುಕು ಕಟ್ಕೊಳ್ಳೋ ಒಂದು ಇದರಿಂದ ಯುವ ಪೀಳಿಗೆಗಳು ಹಿಂದೆ ಏನು ನಡೆದಿದೆ, ಏನು ನಮ್ಮ ಸಮಾಜದ ಒಂದು ಬುನಾದಿ ಹೇಗಿತ್ತು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಏಕೆಂದರೆ ಮೂವಿಯಿಂದ ತಿಳ್ಕೊತಾರೆ ಅಂದರೆ ಹೆಚ್ಚು ಮೂವಿಗಳ ಮುಖಾಂತರ ಪಾಠ್ಯಪುಸ್ತಕಗಳಲ್ಲಿ ಓದುವುದಕ್ಕಿಂತ ವೀಕ್ಷಣೆ ಮಾಡಿ ತಿಳಿದುಕೊಳ್ಳುವುದಕ್ಕೆ ಒಂದು ಹೆಚ್ಚು ಮಹತ್ವ ಕೊಡ್ತಾರೆ ಅನ್ನೋದಕ್ಕೋಸ್ಕರ ಈ ಮೂವಿ ಮೂಲಕ ಮಾಡಿದ್ದಾರೆ. ಎಲ್ಲ ಮೂವಿನೂ ಇಷ್ಟ ಆಯಿತು, ಚೆನ್ನಾಗಿದೆ. ಸಮಾಜದ ಸುಧಾರಣೆಗೆ, ಸಮಾನತೆಗೆ, ಇವತ್ತಿನ ಯುವ ಪೀಳಿಗೆಗೆ ಹಿಂದೆ ನಡೆದಿರುವಂಥ ಘಟನೆಗಳು, ಹಿಂದೆ ಇಂದಿರಾ ಗಾಂಧಿ ಅವರು ತಂದಿರುವಂಥ ಭೂ ಸುಧಾರಣೆ ಕಾಯ್ದೆಯ ಮಹತ್ವ ತುಂಬ ಈ ಮೂವಿಯಿಂದ ಇವತ್ತಿನ ಯುವ ಪೀಳಿಗೆಗೆ ಬಂದಂತಾಗಿದೆ, ತಿಳಿದಂತಾಗಿದೆ.
ಚೆನ್ನಾಗಿತ್ತು ಫಿಲಮ್, ಒಳ್ಳೆ ಮೆಸೇಜ್ ಇದೆ, ನೋಡ್ಬೋದು ಎಲ್ಲರೂ, ಚೆನ್ನಾಗಿದೆ. ಯಾ, ಇವರು ಅಡ್ವೊಕೇಟು, ಸೊ ಅದಕ್ಕೆ ಇವರು ಅಡ್ವೊಕೇಟು, ಅದಕ್ಕೆ ಈ ಮೂವಿ ನೋಡೋಣ ಅಂತ ಬಂದ್ವಿ.
ಸುಧಾರಣೆ ಆಗುತ್ತೆ ಅಂತಲ್ಲ, ಯುವ ಪೀಳಿಗೆಗೆ ಇವತ್ತಿನ ದಿನ ಸ್ವಲ್ಪ ಮಾಹಿತಿಗಳ ಕೊರತೆ ಇದೆ. ಇವತ್ತು ಬದುಕು ಕಟ್ಕೊಳ್ಳೋ ಒಂದು ಇದರಿಂದ ಯುವ ಪೀಳಿಗೆಗಳು ಹಿಂದೆ ಏನು ನಡೆದಿದೆ, ಏನು ನಮ್ಮ ಸಮಾಜದ ಒಂದು ಬುನಾದಿ ಹೇಗಿತ್ತು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಏಕೆಂದರೆ ಮೂವಿಯಿಂದ ತಿಳ್ಕೊತಾರೆ ಅಂದರೆ ಹೆಚ್ಚು ಮೂವಿಗಳ ಮುಖಾಂತರ ಪಾಠ್ಯಪುಸ್ತಕಗಳಲ್ಲಿ ಓದುವುದಕ್ಕಿಂತ ವೀಕ್ಷಣೆ ಮಾಡಿ ತಿಳಿದುಕೊಳ್ಳುವುದಕ್ಕೆ ಒಂದು ಹೆಚ್ಚು ಮಹತ್ವ ಕೊಡ್ತಾರೆ ಅನ್ನೋದಕ್ಕೋಸ್ಕರ ಈ ಮೂವಿ ಮೂಲಕ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.